ಹ್ಞೂ ನಮಸ್ಕಾರಮ್ಮ.
ನಮಸ್ತೆ ಸರ್.
ಯಾವ ಊರು ತಮ್ಮದು?
ಹಾಸನ ಸರ್.
ಹಾಸನಲ್ಲ?
ಹಾಂ.
ಡಾಕ್ಟರ್ ಪ್ರವೀಣ್ ಬಾಬು ಅವ್ರ ಹತ್ರ ದಾವಣಗೆರೆಗೆ ಏನು ತೊಂದರೆಗೆ ಅಂತ ತೋರ್ಸಕ್ಕೆ ಬಂದ್ರಮ್ಮ?
ಹಾಂ. ತಲೆ ಸುತ್ತು ಮತ್ತು ಗ್ಯಾಸ್ಟ್ರಿಕ್ ಇದೆ ಸರ್.
ಎಷ್ಟು ವರ್ಷಗಳಿಂದ ಇದೆ?
ಮೂರು ವರ್ಷದಿಂದ ಇದೆ.
ಮೂರು ವರ್ಷದ ಹಿಂದೆ ನಿಮಗೆ ಗರ್ಭಕೋಶದ ಆಪರೇಷನ್ ಆಯ್ತಲ್ವಾ, ಆವಾಗಿಂದ ಸ್ಟಾರ್ಟ್ ಆಯಿತು.
ಹೌದು ಸರ್. ಹಾಂ, ಆವಾಗಿಂದ ಸ್ಟಾರ್ಟ್ ಆಯಿತು.
ಓಕೆ, ಮತ್ತೇನೇನು ಪ್ರಾಬ್ಲಮ್ ಆಗ್ತದೆ? ಕಣ್ಣುರಿ,
ಕಣ್ಣುರಿ ಬರುತ್ತೆ, ಮತ್ತು ಭಾರ ಅನಿಸುತ್ತೆ, ಎದೆ ಭಾರ ಅನಿಸುತ್ತೆ.
ಎದೆ ಭಾರ ಅನಿಸುತ್ತೆ, ಊಟ ಮಾಡಿದ ತಕ್ಷಣ ಎದೆ ಭಾಗದಲ್ಲಿ ಭಯ, ಗಾಬರಿ, ನೆಗೆಟಿವ್ ಥಾಟ್ಸು, ಕರೆಕ್ಟ್ ಅಲ್ಲ?
ಆಮೇಲೆ ಭಯ ಭಯ ಗಾಬರಿ ಆಗುತ್ತೆ. ಹ್ಞೂ, ತ ಹೌದು ಸರ್, ತಲೆ ಜೋರು ಬಂದಂಗೆ.
ತಲೆ ಜೋಮ್ ಬಂದಂಗೆ ಆಗೋದು, ಸುಸ್ತು, ಕರೆಕ್ಟ್ ತಾನೆ?
ಹ್ಞೂ ಹ್ಞೂ, ಸುಸ್ತು ಸರ್. ಹ್ಞೂ.
ಎಲ್ಲ ಟೆಸ್ಟು ಮಾಡಿದರು ನಿಮ್ಮೂರಲ್ಲಿ, ಎಲ್ಲ ನಾರ್ಮಲ್ ಇದೆ.
ಅವರೆಲ್ಲ ಮಾಡಿಸಿದ್ವಿ ಸರ್. ಎಲ್ಲ ನಾರ್ಮಲ್.
ಇ ಸಿ ಜಿ ಮಾಡಿದರು, ಹಾಂ, M R I ಎಲ್ಲ ಮಾಡಿದರು, ಹಾರ್ಟಿಂದ ಏನು ತೊಂದರೆ ಇಲ್ಲ, ಹಾಂ, ಏನು ಸಮಸ್ಯೆ ಇಲ್ಲ ಅಂತ ಹೇಳಿ ಗ್ಯಾಸಿನ ಮಾತ್ರೆ ಕೊಟ್ಟರು, ಅಷ್ಟೇ ಅಲ್ಲ?
E C G, M R I ಎಲ್ಲ ಮಾಡಿದ್ವಿ. ಏನಿಲ್ಲ. ಹಾಂ ಹಾಂ, ಅಷ್ಟೇ ಸರ್, ಅಷ್ಟೇ ಸರ್.
ಅದರಿಂದ ಪ್ರಯೋಜನ ಆಯಿತಾ?
ಇಲ್ಲ, ಪ್ರಯೋಜನ ಆಗಿಲ್ಲ ಸರ್.
ಆಗಿಲ್ಲ. ಈಗ ನಾನು ಈಗ ನಿಮಗೆ ಬೆನ್ನ ಹಿಂದ್ಗಡೆ ಅನಸ್ತಿಷ್ಯ ಕೊಟ್ಟಿದ್ದು ನೋವು ಇದೆಯಲ್ಲ, ಅದು ನೋವು ಇರುತ್ತೆ, ಈಗಿದೆ.
ಹಾಂ, ಅದು ಅದು ನೋವಿದೆ ಸರ್. ಹಾಂ, ಈಗಿದೆ ಇದೆ.
ಈಗ ನಾವೇ ಚಿಕಿತ್ಸೆ ಮಾಡ್ತೇನೆ, ಮಾಡಿದ ಮೇಲೆ ಇರುತ್ತಲ್ಲ ನಂಗೆ ಹೇಳ್ರಿ.
ಹೌದು ಸರ್. ಆಯಿತು ಸರ್, ಓಕೆ ಸರ್.
ಓಕೆ, ಹಾಂ, ತಗೊಳ್ಳಿ, ಹಿಂಗೆ ಹೇಳ್ಕೊಳ್ಳಿ, ಅಲ್ಲೊಂದು ಕಡೆ ನಿಂತ್ಕೊಂಡ್ಬಿಡ್ರಿ ಆರಾಮ.
ಹಾಂ, ಸರಿ ಸರ್.
ಇಲ್ಲಿ ಕೊಡೋಣ, ಕೈ ಕೊಡಮ್ಮ. ಹ್ಞೂ, ಇಲ್ಲಿ ನೋಡ್ರಿ, ಮೇಲೆ ಕೆಳಗಿದೆಯಲ್ಲ,
ಹಾಂ, ನೋಡಿದ್ದೀನಿ ಟೀಚರ್ಸ್ಗಳೆಲ್ಲ ನೋಡ್ಕೊಂಡಿದ್ದೀವಿ ಸರ್, ಎಲ್ಲ ನಿಮ್ಮನ್ನು.
ಹೌದಾ? ಇಲ್ಲಿ ಹತ್ರ ಬರ್ರಿ. ಇದು ಲೈನು ಲೆವೆಲ್ ಇದೆ, ಹೌದಾ? ಇಲ್ಲಿ ಮೇಲೆ ಕೆಳಗಿದೆ, ಮಾರ್ಕ್ ಮಾಡಿದ್ದೀನಿ. ಟ್ರೀಟ್ಮೆಂಟ್ ಆದಮೇಲೆ ಇದು ಲೆವೆಲ್ ಆಗುತ್ತೆ. ಇದು ಲೆವೆಲ್ ಆಯಿತು ಅಂದರೆ ನಾಭಿ ಸೆಟ್ ಆಗಿದೆ ಅಂತ ಅರ್ಥ. ಮಲಿಕೊಳ್ಳಿ. ಹಾಸನಿಂದ ಭಾಳ ಜನ ಬಂದಾರಮ್ಮ.
ಹೌದು ಸರ್, ನಮ್ಮ ಮೇಡಮ್ದಿರೋ ನಾಲ್ಕೈದು ಜನ ಹೊರಟಿದ್ದಾರೆ ಸರ್.
ಹೌದಾ?
ಫಸ್ಟು ನೀನು ಹೋಗ್ಬಾ, ಆಮೇಲೆ ನಾವು ಹೋಗ್ಬೋದು.
ಹಾಂ
ಅವ್ರಿಗೂ ಎಲ್ಲ ಹಿಂಗೆ ಗ್ಯಾಸ್ಟ್ರಿಕ್ಕು ಮತ್ತು ನಾವು ಇದೆಲ್ಲ ನಾಭಿಲ್ ನೋಡ್ಕೊಂಡಿದ್ದೀವಿ, ಅವ್ರಿಗೂ ಹಿಂಗೆಲ್ಲ ವ್ಯತ್ಯಾಸ ಇದೆ ಸರ್.
ಹಾಂ ಹಾಂ, ವ್ಯತ್ಯಾಸ ಇದೆಯಾ?
ಹ್ಞೂ.
ಇಲ್ಲಿ ಹತ್ರ ಬರ್ರಿ, ಇಲ್ಲಿ ಬರ್ರಿ, ಹಿಂಗಿದೆ. ಇದು ನೋಡ್ರಿ, ಇದು ಎತ್ತರ ಇದೆ, ಕಾಣ್ತಾ ಇದೆಯಾ?
ಹ್ಞೂ ಹಾಂ ಸರ್.
ಇದು ಎತ್ತರ ಇದೆ, ಇದು ಸಣ್ಣ ಇದೆ, ಹೌದಲ್ಲ? ಟೇಬಲ್ ಅಂತೂ ಲೆವೆಲ್ ಇದೆ.
ಹಾಂ ಸರ್.
ನೋಡ್ರಮ್ಮ, ಕತ್ತೆತ್ತಿ ಇಲ್ಲಿ ನೋಡ್ರಿ.
ನೋಡಿದ್ದೀವಿ ಸರ್, ಮನೇಲಿ ನೋಡ್ಕೊಂಡಿದ್ದೀವಿ ಸರ್ ಅದನ್ನೆಲ್ಲ.
ಹ್ಞೂ ಹ್ಞೂ
ನಾನು ನಮ್ಮ ಮನೇಲಿ ನೋಡ್ಕೊಂಡಿದ್ದೀವಿ ಸರ್ ನಿಮ್ಮ ಮೊಬೈಲ್ ಟಿ ವಿನಲ್ಲಿ.
ಆಯ್ತಮ್ಮ, ಹ್ಞೂ, ಅಲ್ಲೇ ನಿಂತ್ಕೊಳ್ರಿ. ಮೈ ತೂಸ್ಬಿಡ್ರಿ. ಆಮೇಲೆ ಇಲ್ಲಿ ಬೆರಳ ಹತ್ರ ನಾನು ಮುಟ್ತೀನಿ, ಅಲ್ಲಿ ನೋವು ಭಾಳ ಇರುತ್ತೆ.
ಹಾಂ. ಹೌದು ಸರ್.
ನಿಮಗೆ ನೋವು ಇದೆಯಾ ಇಲ್ಲ ಅಂತ ಗೊತ್ತೇ ಇರಲಿಲ್ಲ, ಆಯ್ತಾ? ಈ ಬೆರಳೇ ನೋವಿಲ್ಲಲ್ಲ?
ಹ್ಞೂ, ಹೌದು ಸರ್. ಇಲ್ಲ ಇಲ್ಲ.
ಇಲ್ಲ. ಇದು ನೋವಿದೆಯಾ?
ಇಲ್ಲ ಇಲ್ಲ.
ಇಲ್ಲ. ಈ ಬೆರಳು ನೋಡ್ರಿ, ನೋವು ಜಾಸ್ತಿ ಇರುತ್ತೆ.
ಹೌದು ಸರ್, ಮುಟ್ಕೊಂಡು ನೋಡ್ಕೊಂಡಿದ್ದೀವಿ ಸರ್, ನೋವಿದೆ.
ಹಾ, ಅವ್ರ ಫೇಸ್ ಕವರ್ ಮಾಡ್ರಿ, ಅವ್ರ ಫೇಸ್ ನೋಡ್ರಿ, ಇದೆಯಲ್ಲ, ಭಾಳ ಇದೆ.
ಹ್ಞೂ, ಇದೆ ಇದೆ ಇದೆ. ಹಾಂ, ಇದೆ ಇದೆ ಸರ್, ಭಾಳ ಇದೆ.
ಇದು ಅದಕ್ಕಿಂತ ಜಾಸ್ತಿ ಇರುತ್ತೆ ನೋಡ್ರಿ,
ಹಾಂ, ಹೌದು ಸರ್, ಇದೆ.
ಹೌದಲ್ಲ?
ಹ್ಞೂ, ಇದೆ ಇದೆ.
ಟ್ರೀಟ್ಮೆಂಟ್ ಆದ್ಮೇಲೆ ಇದಿರಬಾರ್ದು. ಹ್ಮ್, ಇದು ಇಲ್ಲ, ಹೌದಾ?
ಹಾಂ ಹಾಂ. ಹಾಂ, ಇದಿಲ್ಲ.
ಓಕೆ.
ವಯಸ್ಸು ಎಷ್ಟೀಗ?
ಐವತ್ತೊಂದು ಸರ್.
ಮಕ್ಳು ಎಷ್ಟು ಜನ?
ಒಬ್ಬಳಿದ್ದಾಳೆ ಸರ್.
ಮೈ ಲೂಸ್ ಬಿಡ್ರಿ, ಆರಾಮಾಗಿರ್ರಿ.
ಹ್ಞೂ.
ನಿಮ್ಗೇನಾರ ಹಿಂಸೆ ಆದ್ರೆ ನಂಗೆ ಹೇಳ್ರಿ, ಆಯ್ತಾ?
ಆಯ್ತು.
ಈ ಕಾಲ್ ಮಡ್ಚಮ್ಮ, ಬಿಡ್ರಿ, ಸ್ಟ್ರೈಟ್ ಮಾಡ್ರಿ, ಮಡ್ಚಿ ಬಿಡ್ರಿ, ಸ್ಟ್ರೈಟ್ ಮಾಡ್ರಿ.
ಅಲ್ಲೊಂಚೂರು ನೋವಿದೆ ಸರ್.
ಹ್ಞೂ, ಇಲ್ಲಿರುತ್ತಲ್ಲ, ಸರಿ ಹೋಗುತ್ತೆ.
ಹ್ಞೂ.
ಸ್ವಲ್ಪ ಇದು ನನ್ನ ಬೆನ್ನಿನ ಕಡೆ ಎತ್ಕೊಳ್ರಿ, ಹಾಂ, ಇದು ಬರೋದು ಬೇಡ. ಬಲಗಾಲ ಅಷ್ಟೇ ಮೇಲೆ ಎತ್ರಿ, ಬಲಗಾಲ ಎತ್ರಿ, ಬಿಡ್ರಿ, ಎಡಗಾಲ ಎತ್ರಿ, ಬಿಡ್ರಿ, ಬಲಗಾಲ ಬಿಡ್ರಿ, ಎಡ ಬಿಡ್ರಿ, ಎರಡು ಕಾಲು ಎತ್ತಕ್ಕಾಗತ್ತಾ?
ಹ್ಞೂ, ಆಗಲ್ಲ.
ಬೇಡ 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 ಬೇಡ, ಅಷ್ಟೇ ಆಗಲ್ಲ. ಇದು ಬಕ್ಲಕ್ಕೆ ಇಟ್ಕೊಳ್ರಿ, ಉಲ್ಟಾ ಮಲಕಮ್ಮ. ಇಲ್ಲಿ ನೋಡ್ರಮ್ಮ, ಕೈ ಈ ಥರ ಇಟ್ಕೋ, ಹಿಂಗೆ ಹಂಗೆ ಇರುತ್ತೆ. ಕಂಫರ್ಟ್ ಇದ್ದೀರಾ?
ಹ್ಞೂ.
ಈ ಕೈಯು ಈ ಕಾಲು ಮೇಲೆ ಎತ್ತಮ್ಮ. ಹಂಗಲ್ಲಮ್ಮ, ಹಂಗಲ್ಲಮ್ಮ, ಬಿಡ್ರಮ್ಮ. ಈಗ ಎತ್ಕೊಳ್ರಿ, ಹಂಗೆ ಮಾಡ್ಕೊಳ್ರಿ. ಇದನ್ನೇನು ಮಾಡಬೇಡ್ರಿ. ಈ ಕೈಯು ಈ ಕಾಲು ಮೇಲೆ ಎತ್ತಿ, ಹಂಗೆ ಬಿಡ್ರಿ. ಇದು ಇದು ಎತ್ತಿ ಬಿಡ್ರಿ, ಸಾಕು ಬಿಡ್ರಮ್ಮ. ಇನ್ನೊಂದ್ಸರಿ ಎತ್ತಕ್ಕಾಗತ್ತಾ? ಇದು ಇದು ಎತ್ತಿ ಬಿಡ್ರಿ, ಇದು ಇದು ಎತ್ತಿ ಬಿಡ್ರಿ.
ಕಾಲು ಮರ್ಚಮ್ಮ, ಇದನ್ನ ಮೈ ಲೂಸ್ ಬಿಡ್ರಿ, ಬಿಡ್ರಿ, ಇದು ಮರ್ಚಿ ಬಿಡ್ರಿ. ಆ ಕಡೆ ತಿರುಗ್ರಿ, ಅದು ಕೊಡ್ರಿ. ಹಾಂ, ಕೈ ಕಟ್ಟಮ್ಮ, ಕೈ ಕಟ್ಟಿ. ಕೆಳಗಿನ ಕಾಲು ಚಾಚಿ, ಮೇಲಿನ ಕಾಲು ಮಡಚಿ, ಹಂಗೆ ಅಷ್ಟೇ.
ಹ್ಞೂ
ನನ್ನ ಕಡೆ ತಿರುಗ್ರಿ, ಉಸಿರು ಒಳ ತಗೊಳ್ರಿ. ಹ್ಞೂ, ಇದು ನನ್ನ ಕಡೆ ತಿರುಗಿಮ್ಮ. ಕೆಳಗಿನ ಕಾಲು ಸೈಜ್ ಮಾಡಿ, ಇದು ಮಡಚಿ, ಆ ಕಡೆ ತಿರುಗ್ರಿ, ತಿರುಗ್ರಿ, ಫುಲ್ ತಿರುಗಿ, ಎಷ್ಟಾಗುತ್ತೆ ಅಷ್ಟು. ಹಾಂ, ಉಸಿರು ಒಳ ತಗೊಳ್ರಿ, ಬಿಡ್ರಿ. ಹಾಂ, ಬಿಡ್ರಿ, ಚಾಚಿ ಸೀದಾ ಮಾಡಿ. ಇಲ್ಲಿ ಬರ್ರಿ, ನೋಡ್ಬರ್ರಿ. ಈಗ ಲೆವೆಲ್ ಆತ.
ಹ್ಞೂ, ಹೌದು ಸರ್.
ಕತ್ತೆ ಎತ್ತು ನೋಡ್ರಿ, ನೀವು ನೋಡಮ್ಮ, ನೋಡಮ್ಮ, ಮಾರ್ಕ್ ಇಲ್ಲಿತ್ತು ಹೌದಾ? ಈಗ ನೋಡ್ರಿ,
ಹ್ಞೂ ಹ್ಞೂ ಸರಿ ಆಯಿತು ಸರ್.
ಇದು ಹಿಂಗೆ ಇರಬೇಕು ಅಂದರೆ ನೀವು ಯಾವತ್ತೂ ಹೀಗೆ ಹೇಳ್ಬಾರ್ದು, ಹಿಂಗೆ ಮಲಗಬಾರ್ದು.
ಹಾಂ ಹ್ಞೂ ಸರಿ ಸರ್, ಆಯಿತು.
ಮಗ್ಲಾಗಿ ಕೈಯೂರೇ ಹೇಳಬೇಕು, ಆಯಿತಾ?
ಹ್ಞೂ
ಆಗಲೇ ಇದು ನೋವು ಇರಲಿಲ್ಲ ಹೌದಾ?
ಹ್ಞೂ ಇಲ್ಲ.
ಈಗೂ ಇಲ್ಲ. ಇದು ನೋವಿರಲಿಲ್ಲ, ಇದು ನೋವಿತ್ತು, ಈಗಿದೆಯಾ?
ಇಲ್ಲ. ಹೌದು ಸರ್. ಇಲ್ಲ, ಚೂರು ಏನೋ ಆಯಿತು.
ಇಲ್ಲ, ಚೂರು ಇದೆಯಾ? ಹ್ಞೂ, ಇದು ಹಂಗೆ ಹಂಗೆ ಬೇಡ ಬೇಡ, ಹಂಗೆ ಹಿಡ್ಕೊಳ್ರಿ.
ಹ್ಞೂ ಆಯ್ತು.
ಹಾಂ, ಇದು ನೋಡ್ರಿ, ಇಲ್ಲ, ಇದು ಇಲ್ಲ, ಹೌದಾ?
ಇದೇನಿಲ್ಲ. ಹ್ಞೂ. ಇದೆ. ಹ್ಞೂ.
ಇದು ನಾಭಿ ಸೆಟ್ ಆಗಿದೆ. ಈಗ ಇದು ಹಿಂಗೆ ಇರಬೇಕು ಅಂದರೆ ನಾನು ಹೇಳ್ದಂಗೆ ಫಾಲೋ ಮಾಡ್ಕೊಂತ ಹೋಗ್ಬೇಕು, ಆಯಿತಾ?
ಹ್ಞೂ. ಆಯಿತು ಸರ್. ಆಯಿತು.
ಮಗ್ಲಾಗಿ ಕೈಯೂರಿ ಎದ್ದೇಳಿ, ನೀವು ಅಲ್ಲಿ ನಿಂತ್ಕೊಳ್ರಿ, ಹಂಗೆ ತಗೋ, ಅಡ್ಡ ಹಾಕ್ಬಾರ್ದು ಮೊಬೈಲ್, ಹಂಗೆ ಇಡ್ರಿ, ಕೆಳಗೆ ಹಿಂಗೆ ಇಟ್ಕೊಳ್ರಮ್ಮ, ಹಂಗಲ್ಲ, ಹಿಂಗೆ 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 ಎದ್ದೇಳಿ, ಹೆಸರಿ ಫುಲ್ ಕೈ ಸ್ಟ್ರೈಟ್ ಮಾಡ್ರಿ, ಆ ಕಡೆ ತಿರುಗ್ರಿ. ಎಷ್ಟಾಗುತ್ತೆ ಅಷ್ಟು ಹಿಂದಕ್ಕೆ ಬೆಂಡ್ ಆಗ್ರಿ. ಇಷ್ಟೇನಾಗೋದು? ಹ್ಞೂ, ಬಿಡ್ರಿ ಬಿಡ್ರಿ, ಸಾಕು ಬಿಡ್ರಿ. ಹಿಂಗೆ ಕೈ ಕೊಡ್ರಮ್ಮ, ಇಲ್ಲಿ ಬರ್ರಿ, ನೋಡಿ ಬರ್ರಿ, ಎರಡು ಲೈನ್ ಜೋಡಿಸ್ರಿ. ಜೋಡಿಸಿದ್ರಾ? ಇಲ್ಲಿ ನೋಡ್ರಿ, ಈಗ
ಹ್ಞೂ ಹ್ಞೂ ಹೌದು ಸರ್, ಹೌದು ಹೌದು.
ಇಲ್ಲಿ ಲೈನ್, ಹೌದಾ? ಈಗ ವಾಕ್ ಮಾಡ್ರಿ, ಅದು ನೋವು ಇವು ಇರಲ್ಲ, ಹೊಟ್ಟೆ ಹಗರಾಗಿರುತ್ತೆ, ಇದೆಲ್ಲ ಫ್ರೀ ಆಗಿರುತ್ತೆ. ನೀವು ಅಲ್ಲಿಂದ ಕವರ್ ಮಾಡ್ರಿ, ವಾಕ್ ಮಾಡ್ರಿ, ನೀವು ಮೈ ಲೂಸ್ ಬಿಟ್ಟು ನಡೀರಿ.
ಫ್ರೀ ಅನಿಸ್ತದ ಶೋಲ್ಡರ್ ಎಲ್ಲ?
ಅದೆಲ್ಲ ಫ್ರೀ ಇದೆ. ಅದೇ ಇಂಜೆಕ್ಷನಿಂದ ಫ್ರೀ ಇದೆ.
ಹಾಂ ಹಾಂ ಆಯಿತು, ಈಗಂತೂ ಫ್ರೀ ಇದೆಯಲ್ಲ?
ನಾಳೆ ಬೆಳಗ್ಗೆ ಎದ್ದು ನೋಡ್ದೆ. ಹ್ಞೂ
ಹಾಂ, ಹೇಳ್ರಿ, ಅವರೇ ಕ್ಯಾಮ್ರಾಮನ್.
ಹ್ಞೂ ಈಗ ಒಂದು ಸ್ವಲ್ಪ ಇಂಜೆಕ್ಷನ್ ಕೊಟ್ಟಿದ್ದು ನೋವಿತ್ತು, ಫ್ರೀ ಇದೆ ಈಗ.
ಹಾಂ, ಈಗ ಫ್ರೀ ಇದೆ. ಅನಸ್ತೀಷ್ಯ ಕೊಟ್ಟಿದ್ದು ಈಗಿಲ್ಲ ನಾವು, ಮುಂಚೆ ಇತ್ತು.
ಹಾಂ, ಈಗಿಲ್ಲ ನೋವು. ಮುಂಚೆ ಇತ್ತು.
ಈಗ ನಾನೇನೋ ನಿಮಗೆ ಇಂಜೆಕ್ಷನ್ ಮಾಡಿದ್ನ, ಪೇನ್ ಕಿಲ್ಲರ್ ಮಾತ್ರೆ ಕೊಟ್ಟನ, ಆಯಿಂಟ್ಮೆಂಟ್ ಹಚ್ಚಿದ್ನ, ಆಯಿಲ್ ಹಾಕಿದ್ನ, ಏನೇನು ಮೆಡಿಸಿನ್ನೇ ಕೊಟ್ಟಿಲ್ಲ ಟೋಟಲಿ, ಹೌದಾ?
ಇಲ್ಲ, ಏನೂ ಮಾಡಿಲ್ಲ. ಇಲ್ಲ, ಕೊಟ್ಟಿಲ್ಲ. ಕೊಟ್ಟಿಲ್ಲ. ಇಲ್ಲ, ಏನು ಮೆಡಿಷನ್ನೇ ಕೊಟ್ಟಿಲ್ಲ. ಹೌದು ಸರ್.
ಮೆಡಿಸಿನ್ ಇಲ್ದಂಗೆ ಬರೀ ನಾಭಿ ಚಿಕಿತ್ಸೆಯಲ್ಲೇ ನಿಮಗೆ ಕಮ್ಮಿ ಆಗಿದೆ, ಹೌದಲ್ಲ?
ಹ್ಞೂ ಸರ್, ಹೌದು ಸರ್. ಹ್ಞೂ ಹ್ಞೂ
ಈಗ ಮೆಡಿಸಿನ್ ತಗೊಂಡಿದ್ರೆ ಮೆಡಿಸಿನ್ ಎಫೆಕ್ಟಿಗೆ ಕಮ್ಮಿ ಆಗಿದೆ ಅಂತ ಅನ್ಕೋಬೋದಿತ್ತು, ಅದು ಕೊಟ್ಟಿಲ್ಲ ಅವರು, ಹೌದಾ?
ಹೌದು ಸರ್. ಹೌದು ಸರ್. ಹ್ಞೂ ಹ್ಞೂ, ವ್ಯತ್ಯಾಸ ಸೆಟ್ಟಾಗಿದೆ.
ಆಮೇಲೆ ಬೆರಳುಗಳು ವ್ಯತ್ಯಾಸ ಇತ್ತು, ಅದೆಲ್ಲ ಸೆಟ್ ಆಗಿದೆಲ್ಲ. ಓಡಾಡ್ಬೇಕಾದ್ರೆ ಅಗರ ಅನ್ಸಲ್ವಾ ಬಾಡಿ ಇವಾಗ?
ಹ್ಞೂ, ಹೌದು ಸರ್, ಹೌದು sir.
Okay, thank you very much. ಕೊಡ್ರಿ. ಓಕೆಮ್ಮ, ಇನ್ಮೇಲೆ ನಾನು ಹೇಳ್ದಂಗೆಲ್ಲ ಫುಡ್ಡು ಕರೆಕ್ಟಾಗಿ ಮೇಂಟೈನ್ ಮಾಡ್ಕೊಂತ ಹೋಗ್ಬೇಕಮ್ಮ.
ಹ್ಞೂ, ಆಯಿತು ಸರ್. ಓಕೆ ಸರ್, ಆಯಿತು ಸರ್.
ಓಕೆಮ್ಮ, ಒಳ್ಳೇದು, thank you.